ಹಾಯ್ ಎಲ್ರಿಗೂ, welcome back to my another vlog. So ಈ ವಿಡಿಯೋ ಆಲ್ರೆಡಿ ನಿಮಗೆ ಗೊತ್ತಿದೆ, ತಮ್ನೈಲಲ್ಲಿ ನೋಡಿರ್ತೀರ. ಲೈಕ್ ಯಾರ್ಯಾರು ನನ್ನ ಒಂದು engagement ಗೆ ಬಂದಿದ್ರು ನನ್ನ ಫ್ರೆಂಡ್ಸ್ ಗ್ರೂಪಲ್ಲಿ ಅಂತ ಹೇಳಿ ನಾನು ತುಂಬ ಜನಕ್ಕೆ ಹೇಳಿದ್ದೆ. ಅಂದರೆ ತುಂಬ ಜನಕ್ಕೂ ಬಿಟ್ಟಿದ್ದೆ. ತೀರಾ ನಿಯರ್ ಇರೋ ಅಂಥವ್ರಿಗೆಲ್ರಿಗೂ ನಾನು ಹೇಳಿದ್ದೆ, ಬರ್ಬೋದು ಅವರು, ಯಾವುದೇ ರೀತಿ ತೊಂದರೆ ಇಲ್ಲ ಅಂದರೆ. ಲೈಕ್ ದೂರ ಇರೋವಂಥವ್ರಿಗೆ ನಾನೇ ಹೇಳಲಿಕ್ಕೆ ಹೋಗ್ಲಿಲ್ಲ, because ಅವ್ರಿಗೂ ಸುಮ್ಮನೆ ಹಿಂಸೆ ಆಗುತ್ತಲ್ಲ, ವೆಡ್ಡಿಂಗ್ ಇದೆ ಅಲ್ಲ, ವೆಡ್ಡಿಂಗಿಗೆ ಇನ್ವೈಟ್ ಮಾಡೋಣ ಅಂತ ಹೇಳಿ. ಯಾರ್ಯಾರಿಗೆ ಹೇಳಿಲ್ವೋ, I am really really sorry, because ನಾನು ಈ ಒಂದು ಥಾಟಲ್ಲಿ ನನಗೆ ಹೇಳಲಿಲ್ಲ ಅಷ್ಟೇ. ಮದುವೆ ಖಂಡಿತವಾಗ್ಲೂ ನಿಮ್ಗೆಲ್ರಿಗೂ ಇನ್ವೈಟ್ ಮಾಡ್ತೇನೆ. ಸೊ ಎಲ್ಲರೂ ಬಂದಿದ್ದು ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು. Because ನಿಮಗೆ ಗೊತ್ತಿರ್ಬೋದು, ನಾನು ತೀರಾ ಕ್ಲೋಸಲ್ಲಿರೋದು ಅಭಿ ಒಬ್ನೇ, ಬಟ್ ಎಲ್ಲರೂ ಫ್ರೆಂಡ್ಸ್ ಆಗಿ ಚೆನ್ನಾಗಿದ್ದಾರೆ. ಹಾಗಾಗಿ ನಾನು ಹೇಳಿದ ತಕ್ಷಣ ಬಂದರು ಅಲ್ಲ, ಸೊ ತುಂಬ ಅಂದರೆ ತುಂಬಾನೇ ಖುಷಿ ಆಯಿತು ನನಗೆ. ಅದ್ರಲ್ಲಿ ಯಾರ್ಯಾರು ಬಂದಿದ್ರು, ಹಾಗೆ ಕೇಕ್ ಎಲ್ಲನೂ ಯಾರ್ಯಾರು ಕಟ್ ಮಾಡಿಸಿದ್ರು, ಆ ವಿಡಿಯೋ ನಾನು ಎಲ್ಲೂ ಶೇರ್ ಮಾಡ್ಕೊಂಡಿರ್ಲಿಲ್ಲ. Because ನಾನು ವಿಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನೀವು ನೋಡ್ತಿರ್ಬೋದು, ಇದೆಲ್ಲ ಕಂಪ್ಲೀಟಾಗಿ ನನ್ನ ಒಂದು ಸ್ಕೂಲ್ ಫ್ರೆಂಡ್ಸ್. ಸ್ಕೂಲ್ ಫ್ರೆಂಡ್ಸಲ್ಲಿ ಇಷ್ಟು ಜನ, ಇನ್ನು ಒಂದು 3 to 4 members miss ಆಗಿದ್ರು. ಬಟ್ it's okay, ಅವ್ರಿಗೂ ಏನಾದರೂ ಇರುತ್ತೆ ಅಲ್ಲ ಕೆಲಸಗಳು. ಸೊ ನಾನು ಸುಮ್ಮನೆ ಆದೆ. ಇವರೆಲ್ಲರೂ ಕೂಡ ಒಂದು ಕೇಕ್ ತಗೊಂಡ್ರು, ಕಂಪ್ಲೀಟ್ ಯಾವ ಥರ ಅಂದರೆ ಫ್ರೂಟ್ಸ್ ಫ್ಲೇವರಲ್ಲಿ ಇರೋವಂಥದ್ದು, ರಿಯಲಿಸ್ಟಿಕ್ ಆಗಿ ಮಾಡಿಸಿ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಅದು ಬರೀ ನಾನು ಆರೆಂಜ್ ತಿಂದಿದ್ದಷ್ಟೇ. ಅದಾದ್ಮೇಲೆ ಎಲ್ಲಿ ಹೋಯ್ತು ಕೇಕ್ ಅನ್ನೋದೇ ಗೊತ್ತಾಗ್ಲಿಲ್ಲ ನಮಗೆ. ಅಷ್ಟೂ ಜನ ಕೂಡ ಬಂದು ಬೆಳಗ್ಗೆ ಬಂದು ಕೊನೆವರೆಗೂ ಇದ್ದಿದ್ದಂತೂ ಇನ್ನೂ ಖುಷಿ ಆಯಿತು ನನಗೆ. ಹಾಗೇನೆ ಎಲ್ರೂ ತುಂಬ ಶಾಕ್ ಆಗಿದ್ರು. ನಾನು ಯೂಶಲಿ ಯಾರನ್ನು ಅಷ್ಟಾಗಿ ಕರೆಯೋದಿಲ್ಲ ನನ್ನ ಒಂದು ನಮ್ಮ ಮನೆಯದು ಫಂಕ್ಷನ್ಗೆ ಏನಕ್ಕೂ, ಯಾಕೆ ಅಂತ ಗೊತ್ತಿಲ್ಲ. ನಾನು ಕೂಡ ಹೋಗಿರಲ್ಲ ಅಲ್ವಾ, ಸೊ ಅವ್ರು ಎಲ್ಲಿ ಬರ್ತಾರೆ ಅಂತ ನಾನು ಕರೆಯೋದಿಲ್ಲ. ಬಟ್ ನಾನು engagement ಗೆ ಎಲ್ರೂ ಇನ್ವೈಟ್ ಮಾಡಿದ್ದೆ. ಅವರು ಆ ಕಾರಣಕ್ಕೋಸ್ಕರ ಬಂದಿದ್ದು ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿತ್ತು. ಹಾಗೆ ಯಾರ್ಯಾರನ್ನ ನಾನು ಇನ್ವೈಟ್ ಮಾಡೋಕೆ ಆಗ್ಲಿಲ್ವೋ, I am really really sorry for that, because ನಾನು ಮುಂಚೆನೇ ಹೇಳಿದ ರೀಸನ್ ಇರ್ಬೋದು, ಅಥವಾ ನಾನು ಟೆನ್ಷನಲ್ಲಿ ಮರ್ತಿರ್ಬೋದು, ಅಥವಾ ಕಾಂಟ್ಯಾಕ್ಟ್ ನಂಬರ್ ಸಿಗದೇ ಇರ್ಬೋದು, ಯಾವುದೋ ಒಂದು ರೀಸನ್ಗೋಸ್ಕರ ಮಾಡಿರಲ್ಲ. ಅವ್ರಿಗೆಲ್ರಿಗೂ ಸಾರಿ. ಹಾಗೆಯೇ ಬಂದಿರೋರಿಗೆಲ್ಲ thank you, thank you so much. ಅವ್ರು ಒಂದು ವೆಲ್ ವಿಷರ್ ಜಾಗದಲ್ಲಿ ನಿಂತ್ಕೊಂಡು, ಅದರಲ್ಲೂ ಫ್ರೆಂಡ್ಸ್ಗಳು ವಿಶ್ ಮಾಡೋದಿದೆಯಲ್ಲ, ಅದು ನೆಕ್ಸ್ಟ್ ಲೆವೆಲ್ ಫೀಲೇನೆ. ಹಾಗೆ ಎಲ್ಲರೂ ಬಂದು ಕೂಡ ನಮ್ಮ ಒಂದು engagement ಗೆ ವಿಶ್ ಮಾಡಿ ಹೋದ್ರು. ಹಾಗೆ ಅವರು ವೆಡ್ಡಿಂಗಿಗೆ ಕ್ಯೂರಿಯಸ್ ಆಗಿದ್ದಾರೆ. ಆಮೇಲೆ ಈ ಒಂದು ಕೇಕ್ ಮಾಡಿಸಿದೆ ಅಂತದ್ದು ಅಭಿ, ಬ್ರೋ ಅಂಡ್ ಬಾಸ್ ಅಂತ ಹಾಕ್ಸಿದ್ದಾನೆ. ಬ್ರೋ ಮೀನ್ಸ್ ತೇಜ್ ಅವರು ಅಂಡ್ ಬಾಸ್ ಮೀನ್ಸ್ ನಾನು, ನನ್ನನ್ನು ಬಾಸ್ ಅಂತಾನೆ ಅವ್ನು ಕರೆಯೋದು. ಅಭಿ ಹೇಗೆ ಅಂತಂದ್ರೆ ಒನ್ ಡೇ ಮುಂಚೆನೆ ಬಂದು ಒಂದು ಬ್ರದರ್ ಜಾಗದಲ್ಲಿ ನಿಂತ್ಕೊಂಡು ತುಂಬಾ ಅಂದ್ರೆ ತುಂಬಾ ಓಡಾಡ್ಕೊಂಡು ಮಾಡಿದ್ದಾನೆ. ಅವನಿಗೆ thank you, thank you so much Abhi.